ಇವತ್ತು ಈ ವಿಡಿಯೋದಲ್ಲಿ ಮನೆ ಮನೆ ಮಾತಾಗಿರುವ ಎಲ್ಲರ ಮನಸ್ಸು ಗೆದ್ದಿರುವಂತಹ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಒಡೆಯ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ನಮಗೆ ವರ್ತೂರ್ ಸಂತೋಷ್ ಅವರ ಬಗ್ಗೆ ಗೊತ್ತಿಲ್ಲದಂತೆ ಇರುವಂತಹ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ವರ್ತೂರ್ ಸಂತೋಷ್ ಅಂದರೆ ಯಾರು ಗೊತ್ತಿಲ್ಲ ಇವರ ಮಾತು ಮೈ ನಡುಗಿಸುವಂತೆ ಇರುತ್ತೆ ವರ್ತೂರ್ ಸಂತೋಷ್ ಅವರ ಮಾತು ಅಂದರೆ ಬೆಂಕಿ ಥರ ಆದರೆ ಮನಸ್ಸು ಇವರದು ಬೆನ್ನಿತರ ಬಿಗ್ ಬಾಸ್ನ ಟಾಪ್ ಫೈವ್ ಸ್ಪರ್ಧೆಗಳಲ್ಲಿ ಇವರು ಕೂಡ ಒಬ್ಬರು ಇವರು ಇತ್ತೀಚೆಗೆ ಸಾಕಷ್ಟು ವಿವಾದ ಅದಕ್ಕೆ ಕಾರಣವಾಗಿದ್ದರೂ ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗಿದ್ದರು ಒಂದು ವೈಯಕ್ತಿಕ ವಿಚಾರ ಇನ್ನೊಂದು ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ ಕಾರಣಕ್ಕೆ ಮುಖ್ಯವಾಗಿ ನಿಜಕ್ಕೂ ವರ್ತು ಸಂತೋಷ್ ಯಾರು ಒಬ್ಬ ಸಾಮಾನ್ಯ ರೈತರ ಕುಟುಂಬದವರ ನಿಜಕ್ಕೂ ಇವರು ರೈತರ ಇವರ ಆದಾಯ ಎಷ್ಟು ಇವರ ಒಟ್ಟು ಆಸ್ತಿ ಎಷ್ಟಿದೆ ಇವರು ಓದಿರೋದಾದರೂ ಏನು ಇವರು ಮಾಡ್ತಿರುವ ಕೆಲಸ ಏನು ನಿಜಕ್ಕೂ ಕೂಡ ವರ್ತೂರ್ ಕೋಟಿ ಕೋಟಿಗೆ ಬೆಲೆ ಬಾಳ್ತಾರ ಮುಕ್ತವಾಗಿ ವರ್ತೂರ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿ ಕೊಡ್ತೀವಿ ಅದಕ್ಕಾಗಿ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಹಾಗೆಯೇ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಬಿಗ್ ಬಾಸ್ ಸ್ಪರ್ಧಿಯಾಗಿರುವ ಬರ್ತೂರ್ ಸಂತೋಷ್ ಅವರು ಹಳ್ಳಿ ಕಾರ್ವೋಡಿಗೆ ಎಂದೇ ಸಖತ್ ಫೇಮಸ್ ಅವರ ಕುಟುಂಬ ಕೃಷಿಯನ್ನೇ ಅವಲಂಬಿಸಿದೆ ಮತ್ತು ಇವರು ಹೂವು ಹಾಗೂ ಟೊಮೆಟೊ ಸೇರಿದಂತೆ ತರಕಾರಿಗಳನ್ನು ಬೆಳೀತಾರೆ ಸಂತೋಷ್ ಅವರ ಊರಿನ ಹೆಸರು ವರ್ತೂರ್ ಅಂತ ಈ ಕಾರಣಕ್ಕಾಗಿಯೇ ಅವರನ್ನು ಜನ ವರ್ತೂರ್ ಸಂತೋಷ್ ಅಂತಾನೆ ಕರೀತಾರೆ ಅವರದ್ದು ವಾರ್ಷಿಕ ಸುಂಕ ವಸೂಲಿ ಮಾಡುವ ಕುಟುಂಬದಂತಿದೆ ಅವರದ್ದು ದೊಡ್ಡ ಕುಟುಂಬ ಹೌದು ಅವರದ್ದು ಮೂವತ್ತೆಂಟು ಎಕರೆ ಆಸ್ತಿ ಇದೆ ಇದೆಲ್ಲ ಅಜ್ಜ ಮತ್ತು ಅಪ್ಪ ನೀಡಿದ ಅಂತೆ ವರ್ತೂರ್ ಸಂತೋಷ್ ಬಾಲ್ಯದ ಶಿಕ್ಷಣವನ್ನು ನೋಡುವ ಆದರೆ ಇವರು ಇಂಗ್ಲಿಷ್ ಮೀಡಿಯಂ ನಲ್ಲಿ ಓದಿದ್ದಾರೆ ಎಂಬಿಎ ತನಕ ಓದಿ ಅದನ್ನು ಕಂಪ್ಲೀಟ್ ಮಾಡದೆ ಕಾಲೇಜ್ ಬಿಟ್ಟಿದ್ದಾರೆ ಅನ್ನುವ ಮಾಹಿತಿ ಇದೆ ಹದಿನೈದು ವರ್ಷದವರೆಗೂ ಕೂಡು ಕುಟುಂಬದಲ್ಲೇ ಇರ್ತಾರೆ ಆಮೇಲೆ ಎಲ್ಲರೂ ಬೇರೆ ಬೇರೆ ಆಗ್ತಾರೆ ಆಗ ಸಂತೋಷ್ ಅವರಿಗೆ ಹದಿನೈದು ಎಕರೆ ಜಮೀನು ಬರುತ್ತೆ ಸದ್ಯ ದೊಡ್ಡ ಮನೆಯಲ್ಲಿರುವ ವರ್ತೂರ್ ಅವರ ಮೈಮೇಲೆ ಮೇಲೆ ನಾನೂರು ಗ್ರಾಮ್ ಚಿನ್ನ ಭರಣವಿದ್ದು ಮನೆಯಲ್ಲಿ ಹೆಚ್ಚು ಚಿನ್ನವಿದೆ ಅಂತ ಹೇಳಿಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ವರ್ತೂರ್ ಅವರು ಹಾಕುವಂತಹ ಚಿನ್ನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಅವರು ಬಿಗ್ ಬಾಸ್ ನಲ್ಲಿ ಇರಬೇಕಾದ್ರೆ ಅವರು ಒಟ್ಟು ನಾನೂರು ಗ್ರಾಮ್ ಚಿನ್ನವನ್ನು ಹಾಕೊಂಡು ಂತೆ ಅಂತ ಹೇಳಲಾಗುತ್ತದೆ ಜೊತೆಗೆ ಹೆಚ್ಚು ಚಿನ್ನವನ್ನು ಹೊಂದಿದ್ದೀವಿ ಅಂತ ಸಂತೋಷ್ ಅವರು ನೇರವಾಗಿ ಹೇಳಿಕೊಂಡಿದ್ದಾರೆ ಒಟ್ಟಲ್ಲಿ ತುಂಬಾ ಜನಕ್ಕೆ ಈ ಪ್ರಶ್ನೆ ಇತ್ತು ವರ್ತೂರ್ ಅವರು ಎಷ್ಟು ಚಿನ್ನವನ್ನು ಹಾಕ್ಕೊಂಡು ಓಡಾಡ್ತಾರೆ ಅಂತ ಅದಕ್ಕೆ ಉತ್ತರ ಸಿಕ್ಕಿದೆ ಅಂಡ್ ವರ್ತೂರ್ ಅವರ ಅಚ್ಚನಿಗೆ ಐದು ಜನ ಮಕ್ಕಳು ಈ ಪೈಕಿ ವರ್ತೂರ್ ಅವರ ತಂದೆ ಕೊನೆಯವರು ಆದರೆ ಅವರು ಚಿಕ್ಕವರಿದ್ದಾಗ ತಂದೆಯನ್ನ ಕಳೆದುಕೊಂಡರು ಸದ್ಯ ತಾಯಿಯೊಂದಿಗೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಸಂತೋಷ್ ಅವರು ಊರಿನಲ್ಲಿ ಕೋಟಿ ರೂಪಾಯಿ ಖರ್ಚು ಮಾಡಿಸಿ ಒಂದು ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ ಇನ್ನು ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ನೀಡಬೇಕು ನನ್ನ ಜೀವನವನ್ನೇ ಕೃಷಿಗೆ ಮುಡಿಪಾಗಿ ಇಟ್ಟಿದ್ದೀನಿ ನಾನು ರಾಜಕೀಯಕ್ಕೆ ಬರುವುದಿಲ್ಲ ನಾನು ರೈತನಾಗಿಯೇ ಬದುಕ್ತೀನಿ ಅಂತ ಸ್ವತಃ ಸಂತೋಷ್ ಅವರೇ ಹೇಳಿಕೊಂಡಿದ್ದಾರೆ ಇನ್ನು ವರ್ತೂರ್ನಲ್ಲಿ ನಮ್ಮದು ಕೃಷಿ ಭೂಮಿ ಇದೆ ನಮ್ಮ ನನ್ನ ನನ್ನದೇ ಚಿಕ್ಕ ವಯಸ್ಸಿನಲ್ಲಿ ತಂದೆ ತೀರ್ಕೊಳ್ತಾರೆ ನಾನು ನನ್ನ ತಂದೆಯ ಹಣದಲ್ಲಿ ಬದುಕ್ತಾ ಇದ್ದೀನಿ ನನ್ನ ತಂದೆಯ ಜಮೀನನ್ನು ಹತ್ತು ಪಟ್ಟು ಹೆಚ್ಚು ಮಾಡಲು ತಲೆಯನ್ನು ಬಳಸಿದ್ದೀನಿ ನಾನು ತಲೆ ಬಳಸಿ ಜಮೀನು ದು ರೈತ ಸಗಣಿ ಎತ್ತೋದಕ್ಕೂ ಸೈ ಶೋಕಿ ಮಾಡೋದಕ್ಕೂ ಸೈ ಅಂತ ಹೇಳಿದ್ದಾರೆ ಇತ್ತೀಚೆಗೆ ಸಂತೋಷ್ ಬಿಗ್ ಬಾಸ್ಗೆ ಹೋಗೋಕ್ಕೂ ಮುಂಚೆ ಟೊಮೆಟೊ ಬೆಲೆ ಗಗನಕ್ಕೆ ಏರಿತ್ತು ಆ ಸಮಯದಲ್ಲಿ ವರ್ತೂರ್ ಅವರು ಟೊಮೆಟೊ ಬೆಳೆದು ಮಾರಿ ಕೋಟ್ಯಾಂತರ ರೂಪಾಯಿ ಆದಾಯವನ್ನು ಗಳಿಸಿದ್ರು ಸಂತೋಷ್ ಅವರ ಬಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಕಾರುಗಳು ಇವೆ ಅನ್ನುವಂತಹ ಮಾಹಿತಿ ಇದೆ ಒಟ್ನಲ್ಲಿ ವರ್ತೂರ್ ಇಷ್ಟೆಲ್ಲ ಸಂಪಾದನೆ ಮಾಡಿರುವುದು ಕೃಷಿಯಿಂದ ಒಬ್ಬ ರೈತ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಸಂತೋಷ್ ವರ್ತೂರ್ ಹಳ್ಳಿಕಾರ್ ಒಡೆಯ ಅವರೇ ಸಾಕ್ಷಿ ಸದ್ಯ ವರ್ತೂರ್ ಅವರು ಎರಡು ಅಪಾರ್ಟ್ಮೆಂಟ್ ಅನ್ನು ಕೂಡ ನಿರ್ಮಿಸಿದ್ದಾರೆ ಅದರಿಂದಲೂ ಕೂಡ ವರ್ತೂರ್ ಅವರು ಆದಾಯವನ್ನು ಪಡಿತಾರೆ ಅನ್ನುವಂತಹ ಮಾಹಿತಿ ಇದೆ ಜೊತೆಗೆ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಫಾರ್ಮ್ ಹೌಸ್ ಕೂಡ ಮಾಡಿದ್ದಾರೆ ಇಂದು ವರ್ತೂರ್ ಎಂಬ ಹಸುವಿನ ತಳಿಯ ಮಾರಾಟದಿಂದ ಜನಪ್ರಿಯತೆ ಪಡೆದಿದ್ದಾರೆ ವರ್ತೂರ್ ಸಂತೋಷ್ ಅಖಿಲ ಭಾರತ ಹಳ್ಳಿಕಾರ್ ತಳಿಯ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರು ಕೂಡ ಹೌದು ಹಾಗೆಯೇ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಕೂಡ ಹೌದು ಇನ್ನು ಇವರ ವೈಯಕ್ತಿಕ ಜೀವನವನ್ನು ನೋಡುವುದಾದರೆ ವರ್ತೂರ್ ಸಂತೋಷ್ ಅವರಿಗೆ ಈಗಾಗಲೇ ಮದುವೆ ಆಗಿದೆ ಇಬ್ಬರ ನಡುವೆ ವೈಮನಸ್ಸಾದ ಕಾರಣ ಇಬ್ಬರು ಕೂಡ ಬೇರೆ ಬೇರೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಇವರ ವೈಯಕ್ತಿಕ ವಿಚಾರವು ಇತ್ತೀಚೆಗೆ ಸಾಕಷ್ಟು ಸುದ್ದಿ ಮಾಡಿತ್ತು ಆದರೆ ಇವರ ವೈಯಕ್ತಿಕ ಜೀವನ ಹೇಗೆ ಇರಲಿ ಆದರೆ ಇವರ ವೃತ್ತಿ ಜೀವನ ಒಂದು ಅದ್ಭುತ ಅಂತಾನೆ ಹೇಳ್ಬೋದು ಒಟ್ಟಿನಲ್ಲಿ ಇಡೀ ಕರ್ನಾಟಕದ ಹೃದಯ ಗೆದ್ದ ವ್ಯಕ್ತಿತ್ವ ಇವರದು ವರ್ತು ಸಂತೋಷ್ ಅಂದ್ರೆ ಯಾರು ಅವರ ಕೆಲಸ ಏನು ಇವರು ನಿಜಕ್ಕೂ ಕೂಡ ರೈತರ ಈ ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀವಿ